ಇಲ್ಲಿ ಪ್ರದೀಪ್ ಪಾಂಡುರಂಗ ಅನ್ನುವರು ಒಂದು ಮನವಿ ಫಿರ್ಯಾದಿನ ಕೊಟ್ಟಿದ್ದಾರೆ. ಏನು ಆದನ್ನುವಂಥ ಒಂದು ಹುಡುಗ ಇಲ್ಲಿ ಬಂದು ಅವರಿಗೆ ಆಕಸ್ಮಿಕವಾಗಿ ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರ ಕುತ್ತಿಗೆಯಲ್ಲಿ ಚೈನನ್ನು ಹರ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ ಮತ್ತು ಅವರಿಗೆ ಕೈ ಕಚ್ಚಿದ್ದಾನೆ, ಹಲ್ಲೆ ಮಾಡಿದ್ದಾನೆ ಅಂತೇಳಿ. ಈ ಕುರಿತಾಗಿ ಈಗಾಗಲೇ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗಿ ತನಿಖೆಯಲ್ಲಿರ್ತದೆ. ನಮ್ಮ ಇನ್ಸ್ಪೆಕ್ಟರ್ ಸಹ ಹೊಸದಾಗಿ ಬಂದಿದ್ದಾರೆ. ಮೇ ಬಿ ಅದನ್ನು ಡ್ರಗ್ಸ್ ತಗೊಂಡಿರ್ಬೋದು ಅನ್ನುವಂಥ ಗುಮಾನಿ ಇತ್ತು. ಈ ಕುರಿತಾಗಿ ನಮ್ಮ ಪೊಲೀಸರು ತಕ್ಷಣ ಅವನನ್ನು ಕರ್ಕೊಂಡು ತಾಬಾಗೆ ತಗೊಂಡು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದಾರೆ. ಬಟ್ ಯೂರಿನ್ ಟೆಸ್ಟಲ್ಲಿ ನೆಗೆಟಿವ್ ಬಂದಿದೆ. ಈ ನೆಲೆಯಲ್ಲಿ ಅವನು ಡ್ರಗ್ಸ್ ತಗೊಂಡಿಲ್ಲ ಅನ್ನೋ ಕಾರಣದಿಂದ ನೋಡಿದ್ದಾರೆ. ಮತ್ತು ಅದು ಪ್ರಕರಣ ತನಿಖೆಯಲ್ಲಿತ್ತು. ತನಿಖೆಯಲ್ಲಿದ್ದರಿಂದ ಆಸ್ ಪರ್ BNSS ಪ್ರಕಾರ ಏನು ತಕ್ಷಣದಲ್ಲೇ ಯಾರೇ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಕಳಿಸ್ಕೊಡ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ಸಾಕಷ್ಟು ಅವಕಾಶ ಕೊಡಬೇಕಾಗ್ತದೆ. ಈ ನೆಲೆಯಲ್ಲಿ ಇನ್ಸ್ಪೆಕ್ಟರ್ ಅವರು ಅವರನ್ನು ಸಂಪೂರ್ಣವಾಗಿ ವಿಚಾರಣೆಗೆ ಒಳಪಡಿಸಿ ಸಂಪೂರ್ಣ ತನಿಖೆಯಿಂದ ನಂತರದಲ್ಲಿ ದಸ್ತಗಿರಿ ಮಾಡಿದರೆ ಸ್ವಲ್ಪ ವಿಳಂಬ ಆಗಿದೆ. ಈ ಕುರಿತಾಗಿ ಇವರು ಕೆಲವೊಂದು ವಿನಂತಿಯನ್ನು ಮಾಡಿದ್ದಾರೆ. ಬಟ್ ಆ ವ್ಯಕ್ತಿಯ ಕುರಿತಾಗಿ, ಏನು ಅಪರಾಧ ಮಾಡಿದ ವ್ಯಕ್ತಿಯ ಕುರಿತು ಮಾನಸಿಕವಾಗಿ ಸ್ಥಿಮಿತದಲ್ಲಿಲ್ಲ, ಮೇ ಬಿ ಡ್ರಗ್ ಅಡಿಕ್ಷನ್ ಇರ್ಬೋದು ಅನ್ನೋ ಕುರಿತಾಗಿ ಅವರೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಕುರಿತಾಗಿ ನಾವು ಶೀಘ್ರವಾಗಿ ಪರಿಶೀಲನೆ ಮಾಡ್ತೀನಿ. ಮೇ ಬಿ ಇದ್ದರೆ ಯಾವುದೇ ಕಂಡೀಷನಿಗೂ ಬಿಡುವಂಥವರಿಗೆ ಸರಿಯಾದಂಥ ಕಾನೂನಿನ ಕ್ರಮ ತಗೊಂಡೇ ತಗೊಳ್ತೀವಿ. ಮತ್ತು ಅಂಥ ಇದ್ದರೆ ಡ್ರಗ್ದಲ್ಲಿ ಸಪ್ರೇಟ್ ಆದಂಥ ಕೇಸು ಆಗ್ತದೆ. ಇನ್ಸ್ಪೆಕ್ಟರ್ ಹೊಸಬರು ಇರೋದ್ರಿಂದ ಇನ್ನು ಇನ್ಸ್ಪೆಕ್ಟರ್ ಬಗ್ಗೆ ಅವ್ರು ಹೇಳಿದ್ದಾರೆ, ಬಟ್ ಅಂಥದ್ದೇನು ಇರಲಿಕ್ಕೆ ಚಾನ್ಸ್ ಇಲ್ಲ. ಅದನ್ನು ನಾನು ವೆರಿಫೈ ಮಾಡ್ತೇನೆ.
ಸರ್, ಇವರು ಸನಾವುಲ್ಲಾ ಕ್ರೈಮ್ ಪೊಲೀಸ್ನವರು ಸಾಗರ ಟೌನು ಮತ್ತು CPI ಸಾಹೇಬ್ರ ಬಗ್ಗೆ ಈಗ ದೂರು ಕೊಡ್ತೀನಿ ಅಂತ ಹೇಳ್ತಾರೆ ಮೇಲಧಿಕಾರಿಗಳಿಗೆ.
ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ SP ಸಾಹೇಬರು ಮತ್ತು ಹೋಮ್ ಮಿನಿಸ್ಟರ್ ಅವರು. ಇದ್ರ ಬಗ್ಗೆ
ಹಾಂ, ಅಂದರೆ ಅವರು ಕರ್ತವ್ಯದಲ್ಲಿ ಸರಿಯಾಗಿ ಕರ್ತವ್ಯ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ನಾನು ಈಗಾಗಲೇ ವೆರಿಫೈ ಮಾಡ್ತೀನಿ. ಈಗ ಸಾಗರ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಈಗಾಗಲೇ ಹೇಳಿದ್ದೀನಿ ವೆರಿಫೈ ಮಾಡಲಿಕ್ಕೆ. ಈ ಕುರಿತಾಗಿ ನಮ್ಮ ಎಲ್ಲ ಅಧಿಕಾರಿಗಳ ಗಮನಕ್ಕೂ ತರ್ತೀವಿ. ಬಟ್ ಕರ್ತವ್ಯದ ಲೋಪ ಆಗಿದ್ದರೆ ಕರ್ತವ್ಯ ಲೋಪದ ಕುರಿತಾಗಿ ನಮ್ಮ ಸಿಬ್ಬಂದಿ ಅಧಿಕಾರಿಗಳ ಮೇಲೂ ಕ್ರಮ ಆಗ್ತದೆ. ಬಟ್ ಈಗ ಮಾಡಬೇಕಾದದ್ದು ಆ ವ್ಯಕ್ತಿ ಏನು ಅವರಿಗೆ ಕೈ ಕಚ್ಚಿ ಏನು ಅಪರಾಧ ಮಾಡಿದಾನಲ್ಲ, ಅವನ ಹಿನ್ನೆಲೆ ಏನು, ಅಪರಾಧಿಕ ಹಿನ್ನೆಲೆ ಏನು, ಬೇರೆ ಏನಾದ್ರು ಕಾರಣಗಳಿದೆಯಾ, ಡ್ರಗ್ಸ್ ಇದೆಯಾ ಅಥವಾ ಬೇರೆ ವಿಚಾರಗಳಿದೆಯಾ, ಈ ಕುರಿತಾಗಿ ನಾವು ಫಸ್ಟ್ ಕಾನ್ಸಂಟ್ರೇಷನ್ ಮಾಡಬೇಕಾಗ್ತದೆ. ಸಂಪೂರ್ಣವಾಗಿ ಅವನ ಮಾಹಿತಿಯನ್ನು ತಗೊಂಡು ಸಂಪೂರ್ಣ ತನಿಖೆ ಮಾಡಿ ಬೇರೆ ಬೇರೆ ಆ್ಯಂಗಲ್ದಲ್ಲಿ ಅಥವಾ ಸೈಂಟಿಫಿಕ್ ಆ್ಯಂಗಲ್ದಲ್ಲಿ ನೋಡಿ ಮುಂದಿನ ದಿನದಲ್ಲಿ ಆ ಕುರಿತಾಗಿ ಕ್ರಮ ತಗೊಳ್ತೀವಿ. ಫಸ್ಟು ಅದು ಮುಖ್ಯವಾಗಿದೆ ನಮಗೆ.
ಸರ್, ಈಗ ಸಾಗರದಲ್ಲಿ ಹಿಂದೂ ಮುಸ್ಲಿಂ ಅಂತಂದರೆ ಎಲ್ಲ ಅಣ್ಣ ತಮ್ಮ ಥರ ಬಾಳ್ತಿದ್ದಾರೆ. ಬಟ್ ಇಂಥವರಿಂದ ಒಬ್ಬರಿಂದ ಏನಾದ್ರು ಆಯ್ತಂದ್ರೆ ಅತಿ ಸೂಕ್ಷ್ಮ ಪ್ರದೇಶ ಆಗ್ಬಿಡುತ್ತೆ ಸಾಗರ. ಅದ್ರ ಬಗ್ಗೆ ನೀವು ಪೊಲೀಸ್ ಅಧಿಕಾರಿಯಾಗಿ ಯಾವ ಥರ ಕ್ರಮ ತಗೊಂತೀರಿ?
ಇಲ್ಲ, ಯಾರೇ ಇರಲಿ ಅವರು, ಇದು ಧಾರ್ಮಿಕ ವಿಚಾರ ಬರೋದಿಲ್ಲ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ವ್ಯತಿರಿಕ್ತವಾಗಿ ಅಥವಾ ಒಂಥರ ಈ ಪೈಶಾಚಿಕವಾಗಿ ವರ್ತನೆ ಮಾಡ್ತಾನೆ ಅನ್ನೋದು ನಮ್ಮ ಗಮನಕ್ಕೆ ಬಂದರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ. ಮೇ ಬಿ ಮುಂದಿನ ದಿನದಲ್ಲಿ ಹಳೆಯ ಅಪರಾಧಗಳಿದ್ದರೆ ಅವ್ರ ಮೇಲೆ ಗಡಿಪಾರು ಮಾಡಬಹುದು, ಗುಂಡಾಕ್ಟಲ್ಲಿ ಕ್ರಮ ತಗೊಳ್ಬೋದು. ಡಿಪೆಂಡ್ಸ್ ಅಪಾನ್ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದನ್ನು ಮಾಡೇ ಮಾಡ್ತೀವಿ. ಒಂದೊಮ್ಮೆ ಅವರು ಸಮಾಜಕ್ಕೆ ದ್ರೋಹಿ ಇದ್ದಾರೆ ಅಥವಾ ಇಲ್ಲಿ ಏನಾದ್ರು ಮತಿ ಅಥವಾ ಬೇರೆ ಸಮಸ್ಯೆನ ಹುಟ್ಟುಹಾಕುವಂಥ ಪ್ರವೃತ್ತಿ ಕಂಡು ಬಂತಂದರೆ ಯಾವುದೇ ಕಂಡೀಷನಿಗೆ ಅವರನ್ನು ನಾವು ಸಿಂಪಲ್ ಆಗಿ ನೋಡಲಿಕ್ಕೆ ಆಗೋದಿಲ್ಲ. ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಂಡೇ ತಗೊಳ್ತೀವಿ, ಅದ್ರಲ್ಲಿ ಡೌಟೇ ಇಲ್ಲ.
ಸರ್, ಶಿವಮೊಗ್ಗದಲ್ಲಿ ನಿನ್ನೆ SP ಸಾಹೇಬರು ಸಾಕಷ್ಟು ಪ್ರಮಾಣದ ಗಾಂಜಾ ವಗೇರೆ ಅದನ್ನು ಬರ್ನ್ ಮಾಡಿದ್ದಾರೆ, ಮಾಡಿಸಿದ್ದಾರೆ ಕಾನೂನಾತ್ಮಕವಾಗಿ. ಈಗ ಇಲ್ಲಿ ಸಾಗರದಲ್ಲಿರ್ತಕ್ಕಂಥ ಏನು ಗಾಂಜಾ ಸೀಸ್ ಮಾಡಿರೋದು ಮಾಲನ್ನು ಏನು ಮಾಡಿದ್ದಾರೆ ಇಷ್ಟು ವರ್ಷದಲ್ಲಿ?
ಸೀಸ್ ಮಾಡಿರೋದನ್ನು.
ಹಾಂ, ಈಗ ಅದೇನೇ, ಈಗ ನಮ್ಮಲ್ಲಿ ಏನಾಗಿದೆ, ಮೊದಲು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ಸೆಕ್ಷನ್ 52 ಅಡಿಯಲ್ಲಿ ಎಲ್ಲ ಸೀಸ್ ಆದಂಥ ಗಾಂಜಾಗಳನ್ನು ಕಡ್ಡಾಯವಾಗಿ ಕೇಂದ್ರ ಕಚೇರಿ ಅಂದರೆ ನಮ್ಮ SP ಆಫೀಸ್ನಲ್ಲಿರುವಂಥ ಕಚೇರಿಗೆ ಕಳಿಸ್ಕೊಡ್ಬೇಕಾಗ್ತದೆ. ಸೀಸ್ ಆದದ್ರಲ್ಲಿ ಒಮ್ಮೆ ಟೆಸ್ಟ್ ಮಾಡಿ ಏನು FSL sample ಬಿಟ್ಟು ಉಳಿದೆಲ್ಲ ಸ್ಯಾಂಪಲ್ ಸಮೇತವಾಗಿ ಅಲ್ಲಿ ಕಳಿಸ್ಕೊಡ್ತೀವಿ. ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಡ್ರಗ್ಗಳನ್ನು ಸಹ ಅಲ್ಲಿ SP ಸಾಹೇಬರ ಸಮ್ಮುಖದಲ್ಲೇ ಅದನ್ನು ಮಾಡಬೇಕಾದ ಒಂದು ಕಮಿಟಿನೂ ಇದೆ. SP ಅವರು ಮತ್ತು DSP ಇರ್ತಾರೆ. ಈ ನಮ್ಮಲ್ಲಿ ಸೀಸ್ ಆದ ಗಾಂಜಾ ಎಲ್ಲ ಸಮೇತವಾಗಿ ಅವರು ನಿನ್ನೆ ಅದನ್ನು ಇದು ಮಾಡಿದ್ದಾರೆ.
ಸರ್, ಇನ್ನೊಂದು ಕ್ವಶನ್ ಸರ್. ಈ ಕಾನೂನನ್ನು ದಿಕ್ತಪ್ಪಿಸೋ ಕೆಲಸನ ನಿಮ್ಮ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ಮಾಡಿದ್ದಾರೆ. ಅಂದರೆ ನಾವು ಬೇಲ್ ಕೊಟ್ಟಿದೆ ಕೋರ್ಟೆ ಅಂತ ಹೇಳಿ ನ್ಯಾಯಾಲಯ ಹೇಳಿ ಅವ್ರನ್ನ ಬಿಟ್ಟು ಕಳಿಸಿದ್ದಾರೆ ಆರೋಪಿ ನಿನ್ನೆ ಪ್ರಕರಣದಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅಲ್ಲ, ಅದು ವೆರಿಫೈ ಮಾಡಬೇಕು, ನನಗೆ ಅದು ಗೊತ್ತಿಲ್ಲ, ವೆರಿಫೈ ಮಾಡಿ ಹೇಳ್ತೀನಿ ನಾನು.